ನಮಸ್ಕಾರ ರೈತ ಬಂಧು. ಸೊ ನಾನ್ ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ ರೀ. ಸೊ ಇವತ್ತು ನಾನು ಅದೀನಿ ರೀ ಗಣಿಯಾರ ಒಂದು ತಾಂಡಾದೊಳಗ, ಸಿಂದಗಿ ತಾಲೂಕು ಒಂದು ತಾಲೂಕದೊಳಗ ಅದೀನಿ. ಸೊ ಇವತ್ತ ಆ, ನಮ್ಮ ರೈತರಿಗೆ ಕೊಟ್ಟಿದ್ವಿ ರೀ. ಸೊ ನಮ್ಮ ಮಾಮ ಆಗ್ಬೇಕು, ನಾವು ಇವರಿಗೆ ನಮ್ಮ ಯುವ ಕಿಸಾನ್ ಬ್ರ್ಯಾಂಡ್ಗಳನ್ನ ಕೊಟ್ಟಿದ್ವಿ. ಸೊ ಒಂದು ಜಬರ್ದಸ್ತ್ ಆಗಿರ್ತಕ್ಕಂಥ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ತೊಗೊಂಬಂದಿದ್ವಿ. ಸೊ ನಮ್ಮ ಯುವ ಕಿಸಾನ್ ಯಾವ ರೀತಿ ಕೆಲಸ ಮಾಡೈತಿ, ಅವರಿಗೆ ಯಾವ ರೀತಿ ರಿಸಲ್ಟ್ ಅದ, ಮತ್ತೆ ಅವ್ರ ರೀತಿ ಯಾವ ರೀತಿ ರಿಸಲ್ಟ್ ಬಗ್ಗೆ ಏನ್ ಖುಷಿ ಅದ, ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟ ಪಡ್ತಾರ ಅನ್ನೋದನ್ನ ನಾವು ಅವ್ರ ಬಾಯಿಲಿಂದ ತಿಳ್ಕೊಂಡು ಸ್ವಲ್ಪ ನೋಡ್ರಿ. ಸೊ ಮಾಮ ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾ, ಇದು ಯುವ ಕಿಸಾನ್ ಎಷ್ಟು ದಿವಸ ಆಯ್ತು ಯೂಸ್ ಮಾಡಿದ್ರಿ ಹಿಂದ?
ಈಗ ಒಂದು ದೀಡ್ ತಿಂಗಳ ಮ್ಯಾಗೆ ಡ್ರಿಂಚ್ ಮಾಡೀನಿ ಇದಕ್ಕೆ.
ಹಾ, ದೀಡ್ ತಿಂಗಳ ಹಿಂದೆ ಡ್ರಿಂಚ್ ಮಾಡಿರಿ.
ಹಾಂ, ದೀಡ್ ತಿಂಗಳಿಂದ ಡ್ರಿಂಚ್ ಮಾಡೀನಿ.
ಹಾ,
ಈಗ ಹತ್ತು ಹನ್ನೆರಡು ದಿವಸ ಆಯಿತು ಸ್ಪ್ರೇ ಸ್ಪ್ರೇ ಮಾಡೀನಿ.
ಅಂದ್ರ ಸ್ಪ್ರೇ ಮಾಡಿ ಒಂದ್ ತಿಂಗಳು ಬಿಟ್ಟು ಡ್ರಿಂಚ್ ಮಾಡಿ ಒಂದ್ ತಿಂಗಳು ಸ್ಪ್ರೇ ಮಾಡಿರೇನ್ರಿ?
ಹಾಂ ಹಾಂ ಹಾಂ.
ಡ್ರಿಂಚ್ ಡ್ರಿಂಚ್ ಮಾಡಿ ಒಂದ್ ತಿಂಗಳಾದ್ಮೇಲೆ ಒಂದ್ ಸ್ಪ್ರೇ ತಗೊಂಡಾರ್ರಿ. ಸೊ ಇವಾಗ ಟೋಟಲ್ ಒಂದ್ ಡ್ರಿಂಚ್ ಅಂಡ್ ಒಂದು ಸ್ಪ್ರೇ ಕಂಪ್ಲೀಟ್ ಆಗ್ಯದ್ರಿ. ಈಗ ಇದು ಎಷ್ಟು ತಿಂಗಳ ಪ್ಲಾಟ್ ಅದ್ರಿ?
ಇದು ಎರಡು ತಿಂಗಳ ಆಯ್ತು, ಎರಡೂವರೆ ತಿಂಗಳ ಆಯ್ತು.
ಎರಡ್ ತಿಂಗಳ ಮ್ಯಾ ಎರಡೂವರೆ ತಿಂಗಳ, ಎರಡ್ ಎರಡೂವರೆ ತಿಂಗಳ ಪ್ಲಾಟ್ ಅದ್ರಿ. ಸೊ ಕಟಾವ್ ಮಾಡಿದ್ಮೇಲೆ ದಿ ಒಂದ್ ತಿಂಗಳ ಆದ್ಮೇಲೆ ಏನ್ ಮಾಡ್ಯಾರಿ, ಡ್ರಿಂಚ್ ಮಾಡ್ಯಾರಿ. ಕಟಾವ್ ಮಾಡಿ ಒಂದ್ ತಿಂಗಳು ಬಿಟ್ಟು ಡ್ರಿಂಚ್ ಮಾಡಿದಾರ. ಅದ್ರ ಮೇಲೆ ಅವ್ರಿಗೆ ರಿಸಲ್ಟ್ ಅಂದ್ರೆ ಬದಲಾವಣೆ ಯಾವ ರೀತಿ ಕಂಡದ ಅನ್ನೋದನ್ನ ನಾವು ಕೇಳೋಣ್ರಿ. ಯಾವ ಇದ್ರೊಳಗೆ ಬದಲಾವಣೆ ಯಾಕೆ ಯಾವ ರೀತಿ ಕಂಡದ, ಏನ್ ಅವರಿಗೆ ಚಲೋ ಯಾವ ರೀತಿ ಏನ್ ಬಂದದ ಅನ್ನೋದನ್ನ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಮಾಮಾರಿ, ಈಗ ಬದಲಾವಣೆ ಏನ್ ಅನ್ಸತ್ರಿ ನಿಮ್ಗೆ?
ನಮಗೆ ಈಗ ಗಡ್ಡಿ ಭಾಳ ಹೊಡೆದೈತಿ, ಈಗ ಹೊಡಿಲಾಕತ್ತೈತಿ.
ಅಂದ್ರೆ ಬ್ರಾಂಚಸ್ಗಳು ಜಾಸ್ತಿ ಆಗ್ಯಾವ್ರಿ, ಅಂದ್ರ ಪಡ್ಲುಗಳು ಜಾಸ್ತಿ ಒಡ್ದಾವು, ಗಿಡ ಕಬ್ಬ್ ಏನೈತ್ರಿ ಬಡ್ಡಿ ಜಾಸ್ತಿ ಒಡ್ದಾವ ಅಂತೇಳಿ ಹೇಳತ್ತಾರ.
ಹಾಂ, ಹೊಡೆದಾವ ಹೊಡೆದಾವ ಮತ್ತು ಕಬ್ಬನು ಎಕ್ದಮ್ ಲಕ್ಷಣ ಬ್ಯಾರೆನೇ ಬರ್ಲಾಕತ್ತದ ಕಬ್ಬದು.
ಮತ್ರಿ ಹಾ, ಅಂದ್ರ ಕಬ್ಬ್ ಏನೈತ್ರಿ ಒಂದ್ ಲಕ್ಷಣ ಬ್ಯಾರೆನ ಬರತ್ತ. ಅಂದ್ರ ಮೊದಲ ಡ್ರಿಂಚ್ ಮಾಡೋಕ್ಕಿಂತ ಮುಂಚೆಕ ಬೇರೆನೆ ಇತ್ತು, ಬಟ್ ಡ್ರಿಂಚ್ ಮಾಡಿದ ಕೂಡ್ಲೆ ಈಗ ನಮಗ ಬ್ಯಾರೆನೆ ಕಾಣತ್ತದ್ರಿ.
ಹಾಂ ಹಾಂ.
ಮತ್ತೇನ್ ಬದಲಾವಣೆ ಆಗ್ಯದ್ರಿ?
ಮತ್ತೇನು ಇಲ್ರಿ, ಕಬ್ಬ ಜರ ಬೆಳವಣಿಗೆನೂ ಎರಡು ತಿಂಗಳ ಮೂರು ತಿಂಗಳ ಬೆಳವಣಿಗೆ ಜರ ಮ್ಯಾಕ್ ಎತ್ತರಿಕ ಎತ್ತರಿಗೆ ಬರ್ಲಾಕತ್ತದ ನಮ್ಗೆ ಕಾಣಲಾಕತ್ತೈತಿ.
ಹಾ, ಅಂದ್ರ ಕಬ್ಬನು ಕೂಡ ಒಳ್ಳೆ ತರನಾಗಿ ಡೆವಲಪ್ಮೆಂಟ್ ಆಗತ್ತದ ಅಂತೇಳಿ ಅವರಿಗೆ ಕಂಡು ಬರ್ಲತ್ತದ್ರಿ. ಈಗ ಸರ್ ಮಾಮಾರಿ ನನಗ್ ಕರ್ಸಿರಿ, ನನಗೆ ಎದಕ್ ಕರ್ಸಿರಿ?
ನಾ ಇದೇ ಕಬ್ಬು ನೋಡಿ ಬಂದು ಹೋಗ್ರಿ ಅಂತ ನಿಮ್ಗೆ ಕರ್ಸಿದೆ.
ಯೂಸ್ ಮಾಡ್ಯಾರ್ರಿ, ಯೂಸ್ ಮಾಡಿ ಅವ್ರಿಗೆ ಚಲೋ ಅನ್ಸಿದ್ದಕ್ಕ ನೋಡ್ಕೊಂಡ್ ಹೋಗ್ರಿ ಬರ್ರಿ ಅಂತ ಹೇಳಿ ನಮಗ ಕರ್ಸ್ಯಾರ. ನಾವು ವೇಟ್ ಮಾಡೋದ್ ಬೇಡ, ಲೇಟ್ ಮಾಡೋದ್ ಬೇಡ, ಏನ್ ಮಾಡೋಣ್ರಿ, ಕಬ್ಬನ್ನ ರಿಸಲ್ಟ್ ಅನ್ನ ಕಣ್ಣಾರೆ ನೋಡುನು ಯಾವ ರೀತಿ ಬ್ರಾಂಚಸ್ಗಳು ಆಗ್ಯದ. ಮಾಮ ತೋರಿಸ್ಬೋದ್ರಿ ರೈತರಿಗೆ ಯಾವ ರೀತಿ ಅದ ಅಂತೇಳಿ ತೋರಿಸ್ರಿ ನೋಡೋಣ, ಬಡ್ಡಿ ಯಾವ ರೀತಿ ಅದ ತೋರಿಸ್ರಿ ಮೇಡಮ್.
ಹಾಂ, ತೋರಿಸ್ರಿ ತೋರ ನೀವು ನೋಡ್ರಿ.
ಸೈಡ್ ತಗೋರಿ
ಈಗ ಈ ಥರ ಹೊಡೆದವ ನೋಡ್ರಿ ಇವು ಮರಿಗಳು.
ಬ್ರಾಂಚಸ್ ಕೊಡ್ರಿ, ಇಲ್ಲಿ ಈ ಕಡೆ ತಗೋರಿ, ಈ ಕಡೆ ತಗೋರಿ. ನೋಡ್ರಿ ರೈತ ರೈತ ಬಂಧುಗಳೇ ನೋಡ್ಬೋದ್ರಿ. ಸೊ ಯಾವ ರೀತಿ ನಮ್ಮ ಯುವ ಕಿಸಾನ ಕೆಲಸ ಮಾಡೈತಪ್ಪ ಅಂದ್ರೆ, ಸೊ ನೋಡ್ಬೋದು ಯಾವ ರೀತಿ ಬ್ರಾಂಚಸ್ ರೀ. ಎಷ್ಟ್ ಅದಾವ್ರಿ ಬ್ರಾಂಚಸ್ ಅಂದಂಗೆ ಇಲ್ಲಿ ಒಂದೇ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಒಂದು ಸಣ್ಣದೈತ್ರಿ ಹದಿನೈದು
ಇಪ್ಪತ್ತರಿಂದ ಇಪ್ಪತ್ತೈದು ಇರ್ಬೋದು ಸರ್.
ಹದಿನೈದು.
ಮಿನಿಮಮ್ ಒಂದು ಹದಿನೈದು ಹದಿನಾರು ಹದಿನೈದು ಹದಿನಾರು ಹದಿನೈದು ಹದಿನಾರು ಹೊಡೆದವ್ರಿ ಪ್ರತಿ ಒಂದು. ಆ ಕಡೆ ಎಲ್ಲ ನೋಡ್ಬೋದು ನೀವು ಪ್ಲಾಟ್, ಪೂರಾ ಪ್ಲಾಟ್ ತೋರಿಸ್ರಿ ಎಲ್ಲ ರೈತ ಬಂಧುಗಳಿಗೆ ಯಾವ ರೀತಿ ಅದ. ಸೊ ನಾವು ಮತ್ತೊಬ್ಬ ರೈತರಿಗೆ ಕೇಳೋಣ್ರಿ. ಸೊ ಇಲ್ಲಿ ನಮ್ಮವ್ರೊಬ್ಬ ರೈತರ ಅದಾರ ಬಾಜುದವ್ರು ಮಮ್ಮ. ಸರ್ ತಮ್ಮ ಹೆಸರು ರೀ?
ನಮ್ಮ ಹೆಸ್ರು ಮಲ್ಕಪ್ಪ ಅಂತ ರೀ.
ಮಲ್ಕಪ್ಪ ಅಂತೇಳಿ.
ಹಾಂ ರೀ.
ಸರ್ ತಮಗೆ ಯಾವ ರೀತಿ ಅನಿಸ್ತದ್ರಿ ಇದು ರಿಸಲ್ಟ್?
ಏ ಏ ಚಲೋ ಆಗೈತೆ ರಿಸಲ್ಟ್, ಚಲೋ ಬಂದೈತೆ.
ಚಲೋ ಬಂದದ್ರಿ. ಸೊ ಯಾಕಂದ್ರ ನಮ್ಮ ಸಾವಯವ ಪ್ರಾಡಕ್ಟ್ ಎಲ್ಲ ರೈತರು ಯೂಸ್ ಮಾಡ್ಬೋದ್ರಿ?
ಹಾಂ, ಚಲೋ ಬಂದೈತೆ. ಹಾಂ, ಮಾಡ್ಬೋದು ರೀ, ಮಾಡ್ಬೋದು.
ಮಾಡ್ಬೋದು ಮಾಮರಿ, ಏನಂತೀರಿ?
ಹಾಂ ಹಾಂ ಮಾಡ್ಬೋದು ರೀ, ಮಾಡ್ಬೋದು.
ಬಿಂದಾಸಾಗಿ ನಮ್ಮ ರೈತರು ಯುವ ಕಿಸಾನನ್ನ ಯೂಸ್ ಮಾಡ್ಬೋದು.
ಹಾಂ ಹಾಂ ಮಾಡ್ಬೋದು.
ಸೊ ರೈತ ಬಂಧುಗಳೇ, ನಾನು ಕೂಡ ನಿಮಗೆ ರಿಕ್ವೆಸ್ಟ್ ಆಗಿ ನನ್ನ ಮನಸ್ಸಿಂದ ನಾನು ಕೇಳೋದಂದ್ರೆ ಒಂದೇ ರೀ. ಸೊ ಪ್ರತಿಯೊಬ್ಬ ರೈತರು ಕೂಡ ಈ ನಮ್ಮ ಯುವ ಕಿಸಾನ್ ಆದಂತ ಬ್ರ್ಯಾಂಡ್ ಪ್ರಾಡಕ್ಟ್ಗಳನ್ನ ಬಳಸ್ರಿ. ಯಾಕಂದ್ರೆ ಇದು ಸಾವಯವ ಉತ್ಪನ್ನ ಆಗ್ಯಾವು. ಸಾವಯವ ಇದ್ದು ಮತ್ತೆ ಭೂಮಿಗಾಗಲಿ ಬೆಳೆಗಾಗಲಿ ಮನುಷ್ಯರಿಗಾಗಲಿ ಯಾವುದೇ ರೀತಿಯಾದ ಹಾನಿ ಇರುವುದಿಲ್ಲ. ಸೊ ನಮ್ಮ ಭೂಮಿಯನ್ನ ಉಳಿಸ್ಬೇಕಪ್ಪ ಅಂದ್ರೆ ನಮ್ಮ ಭೂಮಿ ಉಳಿಸೋದೇ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಮಾಡಿದಂಗದ. ಸೊ ಅದರ ಸಲುವಾಗಿ ನಾ ರೈತರಿಗೆ ಕೇಳ್ಕೊಳ್ಳೋದು ಇಷ್ಟೇ ರೀ, ಎಲ್ಲ ರೈತರು ಕೂಡ ನಮ್ಮ ಭೂಮಿಯನ್ನ ಉಳಿಸ್ಲಕ್ ಪ್ರಯತ್ನ ಮಾಡ್ರಿ, ನಮ್ಮ ಮಕ್ಕಳಿಗೆ ಒಳ್ಳೆ ಭೂಮಿಯನ್ನ ಕೊಡ್ಲಿಕ್ಕೆ ಉದ್ದ- ಇದು ಇದು ಮಾಡ್ರಿ. ಸೊ ನಾನು ಇಷ್ಟು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಸೊ ಜೈ ಹಿಂದ್, ಜೈ ಒಮ್ಮಟ್, ಜೈ ಯುವ ಕಿಸಾನ್.